ನಮ್ಮ ಚಿಕ್ಕಪ್ಪ ಅಂತ Srinivas ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಗ್ರಾಮದಲ್ಲಿ ಏನೇ ಯಾರಿಗೆ ಏನೇ ಕಷ್ಟ ಸುಖ ಏನೇ ಬಂದ್ರು ನಾವು ಕ್ಷಣದಲ್ಲಿ ಸ್ಪಂದಿಸಿ ಎಲ್ಲರಿಗೂ ಒಳ್ಳೇದು ಬೆಳೆಸ್ಬೇಕು ಅಂತ ನಮ್ಮ ಆಸೆ. ಅದೇ ಥರ ನಡ್ಕೊಂತೀನಿ.
ಇನ್ನು 100 ವರ್ಷ ಆರೋಗ್ಯ ಆಯುಷ್ಯಸ್ಸೆಲ್ಲ ಕೊಟ್ಟು ಇನ್ನು ಬೆಟ್ಟನಪಾಳ್ಯ ಒಂದೇ ಅಲ್ಲ, ಅಕ್ಕಪಕ್ಕ ಗ್ರಾಮಗಳಿಗೂ ನಮ್ಮ ಪಂಚಾಯತಿಗೂ ಒಳ್ಳೆ ಕೆಲಸ ಮಾಡೋ ಶಕ್ತಿ ಸಿಗಲಿ ಅಂತೇಳಿ ಆ ಚಾಮುಂಡೇಶ್ವರಿನ ಕೇಳ್ಕೊಳ್ತೀನಿ.
ಇನ್ನು ಅಧಿಕಾರ ಕೊಟ್ಟು ಒಳ್ಳೆ ಕಾಪಾಡಲಿ ಅಂತ ನಾನು ಶುಭ ಹಾರೈಸ್ತೀನಿ.
ಹೇಳ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನಾವು ಆಚರಣೆ ಬೇಡ ಅಂತ ಎಷ್ಟು ದೂರ ಹೋದ್ರೂ ಆ ಶತ್ರುದಿಂದ ಅಭಿಮಾನದಿಂದ ಬಂದು ಆಚರಣೆ ಬೇಡ ಅಂದರೂ ಕೂಡ ಅವ್ರ ವಿಶ್ವಾಸಕ್ಕೆ ನಾನು ಉಣಿಯಾಗಿರ್ಬೇಕಾಯ್ತದೆ. ಈ ನಮ್ಮ ಎರಡೂರವರು ಒಂದು ವಿಶ್ವಾಸ, ನಾವು ಯಾರಿಗೂ ಈ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಒಬ್ರಿಗೂ ಯಾರಿಗೂ ತಿಳಿಸಿಲ್ಲ ವಿಷಯ. ಅವರೇ ವಾರಂಟಿಯಾಗಿ ಬಂದು ಶುಭಾಶಯ ತಿಳಿಸ್ತಾರೆ. ಅವ್ರು ಅಲ್ಲಿಗೂ ನಾವು ಋಣಿಯಾಗಿರ್ತೀವಿ. ಸಂಕಲ್ಪ ಅಂದರೆ ನಾವು ಏನಾಯ್ತು, ನಮ್ಮ ಗ್ರಾಮದಲ್ಲಿ ಏನೇ ಯಾರಿಗೆ ಏನೇ ಕಷ್ಟ ಸುಖ ಏನೇ ಬಂದ್ರು ನಾವು ಕ್ಷಣದಲ್ಲಿ ಸ್ಪಂದಿಸಿ ಯಾವುದೇ ಥರ ಇದೇ ಥರ ಪ್ರಾಬ್ಲಮ್ ಅಂತ ಏನಿಲ್ಲ, ಯಾವುದೇ ಥರ ಕಷ್ಟ ಸುಖ ಸ್ಪಂದಿಸಿ ಎಲ್ಲರಿಗೂ ಒಳ್ಳೇದು ಬೆಳೆಸ್ಬೇಕು ಅಂತ ನಮ್ಮ ಆಸೆ. ಅದೇ ಥರ ನಡ್ಕೊಂತೀನಿ. ಯಾರಿಗೆ ಥರ ಏನು ತೊಂದರೆ ಆಗದೆ ಚಾಯ್ ಚಾಮುಂಡೇಶ್ವರ ಎರಡೂರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತೀನಿ. ಶಾಸಕರ ಗಮನಕ್ಕೆ ಬಂದಾಯ್ತನೋ ಗೊತ್ತಿಲ್ಲ, ಶಾಸಕರಿಗೆ ಗೊತ್ತಾದ್ರೆ ಕೇಳಿ ಕೋರ್ತಾರೆ, ಖಂಡಿತ ಕೋರ್ತಾರೆ.
ಒಳ್ಳೆ ಸ್ನೇಹಿತರು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷ, ಉಪಾಧ್ಯಕ್ಷರು, ಅಧ್ಯಕ್ಷರು ಆಗಿ ಈಗ ಹಾಲಿ ಸದಸ್ಯರಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಯಾಕೆಂದರೆ ಮುಂದೆ ಒಳ್ಳೊಳ್ಳೆ ಕೆಲಸ ಮಾಡೋದು ಅವಕಾಶ ಇದೆ. ಇನ್ನು ಭಗವಂತ ಚಾಮುಂಡೇಶ್ವರಿ ಅವರಿಗೆ ಇನ್ನೂ 100 ವರ್ಷ ಆರೋಗ್ಯ ಆಯುಷ್ಯಸ್ಸೆಲ್ಲ ಕೊಟ್ಟು ಇನ್ನೂ ಬೆಟ್ಟನಪಾಳ್ಯ ಒಂದೇ ಅಲ್ಲ, ಅಕ್ಕಪಕ್ಕ ಗ್ರಾಮಗಳಿಗೂ ನಮ್ಮ ಪಂಚಾಯತಿಗೂ ಒಳ್ಳೆ ಕೆಲಸ ಮಾಡೋ ಶಕ್ತಿ ಸಿಗಲಿ ಅಂತೇಳಿ ಆ ಚಾಮುಂಡೇಶ್ವರಿನ ಕೇಳ್ಕೊಳ್ತೀನಿ. ಒಳ್ಳೆಯದಾಗಲಿ.
ಈಗ ಈ ಹುಟ್ಟುಹಬ್ಬ ಆಚರಿಸ್ಕೊಂತ ಇದ್ದಾರೆ ಇವರು ಆಚರಿಸ್ಕೊಂತ ಇಲ್ಲ, ನಾವು ಎಲ್ಲ ಎರಡೂರವರು ಹುಣಸಮರಪಾಳ್ಯ ಬೆಟ್ಟನಪಾಳ್ಯ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಾವೇ ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀವಿ. ಅವ್ರಿಗೇನಿದೆ ಇಷ್ಟ ಇಲ್ಲ, ಈ ಬರ್ತಡೇ ಪಾರ್ಟಿ ಅದು ಇದೆಲ್ಲ ಇಷ್ಟ ಇಲ್ಲ. ನಾವು ಹುಡುಗರೆಲ್ಲ ಸೇರ್ಕೊಂಡು ನಮಗೆ ಹುಡುಗರಿಗೆ ಒಂದು ಒಳ್ಳೆ ಬೆಂಬಲ ಕೊಡ್ತಾರೆ. ಊರಲ್ಲಿ ಒಂದು ಯಾವುದೇ ರೀತಿ ಒಂದು ಕಷ್ಟ ಸುಖ ಒಂದು ಯಾವುದೇ ಒಂದು ಪರಿಸ್ಥಿತಿ ಆದರೂ ಇವ್ರು ಬಂದು ನಿಂತ್ಕೊಂಡು ಕೆಲಸ ಮಾಡ್ತಾರೆ. ಹುಡುಗರನ್ನ ಕೇಳ್ತಾರೆ, ಏನಪ್ಪ ಪರಿಸ್ಥಿತಿ ಇದು, ಏನಮ್ಮ ಏನು ಮಾಡಬೇಕು ಅಂತ. ಅದರಿಂದ ನಾವೇ ಒಂದು ಹುಮ್ಮಸ್ಸಾಗಿ ಬಂದು ನಾವೇ ವಾಲಂಟ್ರಿಯಾಗಿ ಬರ್ತೀವಿ. ಇವರು ವರ್ಷ ವರ್ಷ ಬರ್ತಡೇ ಮಾಡಿಬಿಟ್ಟು ಹೋಯ್ತೀವಿ ಬೆಳಗ್ಗೆನೆ ಹೋಗಿ. ಅದರಿಂದ ಬಂದು ಮಾಡ್ಕೊಳ್ತಾ ಇದ್ದೀವಿ. ಇವ್ರ ದೇವರು ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಎಲ್ಲ ಕೊಟ್ಟು ಇನ್ನೂ ಅಧಿಕಾರ ಕೊಟ್ಟು ಒಳ್ಳೆ ಕಾಪಾಡಲಿ ಅಂತ ನಾನು ಶುಭ ಹಾರೈಸ್ತೀನಿ.
ನಮ್ಮ ಚಿಕ್ಕಪ್ಪ ಅಂತ Srinivas ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಆಯುಸ್ಸು ಕೊಟ್ಟು ಇನ್ನೂ ತುಂಬ ಎತ್ತರಕ್ಕೆ ಬೆಳೀಲಿ ಅಂತ ನಾವು ಹಾರೈಸ್ತೀವಿ.
ನಮ್ಮ ಅಣ್ಣನಾದ ರಾಮಹಳ್ಳಿ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಪಂಚಾಯಿತಿ ಸದಸ್ಯರಾದಂಥ Srinivas ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ತಾಯಿ ಚಾಮುಂಡೇಶ್ವರಿನ ಹೆಚ್ಚಿನ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ ಇದ್ವಿ.